Sir, I Chintamani Soundarya fashion showroom, double road sir. Department ಸಾಹೇಬರು, ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬರು, ನಮ್ಮ Chikkaballapur district SP ಸಾಹೇಬರು, each and every person to person sir, ಪ್ರತಿಯೊಬ್ಬರಿಗೂ ತುಂಬ ಧನ್ಯವಾದಗಳು.
SP sir.
ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ. ನಮ್ಗೆ ಒಳ್ಳೆ ಫೇತ್ ಇತ್ತು, 100% ಇತ್ತು. ಇವಾಗ 1 ಕ್ರೋರ್ ಪರ್ಸೆಂಟ್ ಬಂದಿದೆ. ನಾವು ಎಷ್ಟು ಜನ ಕೇಳಿದ್ದೀವಿ ಬೆಳಗ್ಗೆ ಮಧ್ಯಾಹ್ನದಿಂದ, ಒಂದು ಹತ್ರ ಹತ್ರ ಒಂದು ನನ್ನ ಪ್ರಕಾರ 10,000 ಜನ ಕೇಳಿದ್ದೀನಿ. I have given a very good opinion and very good ಇದು ಮಾಡಿದ್ದೀನಿ. ತುಂಬ ಸಂತೋಷ ಸರ್.
ಸರ್, ನಿಮ್ಮದು ಹೋಗಿ ಚೆಕ್ ಮಾಡ್ಕೊಳ್ಳಿ ಸರಿ.
ಎಲ್ಲ ಇದೆ ಸರ್, 100 ಕರೆಕ್ಟ್ ಆಗಿದೆ ಸರ್. 80 ಇವತ್ತು 80 ಗ್ರಾಮ್ಸ್ ಚೇಂಜ್ ಇವತ್ತು ಒಂದು 10 ಲ್ಯಾಕ್ಸ್ ಮೇಲೆ ಆಗುತ್ತೆ ಸರ್. 9 ಲ್ಯಾಕ್ಸ್ 10 ಲ್ಯಾಕ್ಸ್ ಮೇಲೆ ಆಗುತ್ತೆ ಇವತ್ತಿನ ಪ್ರೈಸ್.
ವ್ಯಾಲ್ಯೂ ಕೂಡ ಇನ್ಕ್ರೀಸ್ ಆಗಿದೆ.
ಹಾಂ, ಇವತ್ತು ಪ್ರೈಸ್ ಆವಾಗ ಒಂದು 7 ಚೇಂಜ್ ಆಗ್ತಾ ಇತ್ತು ಸರ್, ಇವಾಗ 11 10 ಚಿಲ್ಲರೆ ಆಗುತ್ತೆ ಸರ್.
ಚೆಕ್ ಮಾಡಿ.
ಬಿಡಿ ಬಿಡಿ ಸರ್, ಇಲ್ಲ.
ಸರ್, 916 ಅಲ್ಲ ಸರ್? ಹೌದು ಸರ್.
916 KDM 916.
Sir, 80% 90% ಎಲ್ಲ 916 ಇದೆ.
ಹೋಗಿದೆ 999,
22 KDM ಒಂದು 2-3 ಪೇರ್ಸ್ ಇದೆ ಸರ್.
ಹೋಗಿದೆ 916, ಬಂದಿದೆ 720.
ಕೊಡಿ ಸರ್.
ಹಾಂ, ಓಕೆ ಓಕೆ ಸರ್, ನೀವು ಈ ಕಡೆ ಬನ್ನಿ. ಹಾಂ, ಓಕೆ, ಡನ್.
ನೀವೇನು ಕೊಟ್ರೆ ಗೊತ್ತಾಗಬೇಕಲ್ಲ.
ಸರ್, ಮುಂದೆ ನೋಡಿ ಸರ್, ಮುಂದೆ ಒಂದು ನಿಮಿಷ.
ಸರ್, ಸರ್, ಒಂದು ನಿಮಿಷ. 1 ವರ್ಷದ ನಂತರ ಸಿಕ್ಕಿರೋದಲ್ಲ,
ಒಂದು ವರ್ಷ 3 ತಿಂಗಳಾಗಿದೆ ಸರ್.
ಕನ್ಫರ್ಮ್ ಇತ್ತ ನಿಮಗೆ?
ಸರ್, ಮೊನ್ನೆ ಮೊನ್ನೆ ಇತ್ತು, ಬಟ್ ಇದೇ ಕಾನ್ಫಿಡೆನ್ಸ್, ದೇವ್ರ ಮೇಲೆ ಖಂಡಿತ ನಂಬಿಕೆ ಇದೆ ಸಾಹೇಬ್ರು.